মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಎಪ್ಪತ್ತೈದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ನಾವೆಲ್ಲ ಗಮನಿಸ್ತಾ ಇದ್ದ ಹಾಗೆ ಈಗ Swami Vivekananda ರ ಮನಸ್ಸಿನಲ್ಲಿ ಒಂದು ಮಹೋದ್ದೇಶ ಉದ್ಭವ ಆಗಿದೆ. ಏನದು? ಶ್ರೀರಾಮಕೃಷ್ಣರಿಗೆ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಬೇಕು. ಶ್ರೀರಾಮಕೃಷ್ಣರ ಹೆಸರನ್ನು ಬಂಗಾಳದಲ್ಲಿ ಶಾಶ್ವತಗೊಳಿಸುವಂತಹ ಒಂದು ಸ್ಮಾರಕವನ್ನು ಗಂಗಾ ನದಿಯ ತೀರದಲ್ಲಿ ಒಂದು ದೇವಾಲಯದ ರೂಪದಲ್ಲಿ ನಿರ್ಮಿಸಬೇಕು ಅನ್ನುವಂಥ ಆಕಾಂಕ್ಷೆ ಈಗ ಅವರಲ್ಲಿ ಜಾಗೃತವಾಗಿದೆ. ಶ್ರೀರಾಮಕೃಷ್ಣರಿಗಾಗಿ ಒಂದು ಸ್ಮಾರಕ ನಿರ್ಮಾಣ ಮಾಡೋದಕ್ಕೆ ನಮಗಿನ್ನೂ ಸಾಧ್ಯವಾಗಿಲ್ವಲ್ಲ ಅಂತ ಸ್ವಾಮೀಜಿ ಪರಿತಪಿಸ್ತಾ ಇರೋದನ್ನು ಗಮನಿಸಿದ್ವಿ. ಹಾಗೆ ಪ್ರಮದ ಬಾಬುರವರಿಗೆ ಬರೆದಂತಹ ಪತ್ರದಲ್ಲಿ ಅವರು ಈ ಎಲ್ಲ ಭಾವನೆಗಳನ್ನು ಅಭಿವ್ಯಕ್ತಗೊಳಿಸಿರೋದನ್ನು ಕೂಡ ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಬಲರಾಮ್ ಬಾಬು ಹಾಗೂ ಸುರೇಂದ್ರ ಬಾಬು ಪತ್ರದಲ್ಲಿ ಬರಿತಾ ಹೀಗೆ ಮುಂದೆ ಮುಂದುವರಿಸ್ತಾ ಬರೀತಾರೆ. ಬಲರಾಮ್ ಬಾಬು ಹಾಗೆ ಸುರೇಂದ್ರ ಬಾಬು ಇಬ್ಬರಿಗೂ ಕೂಡ ಗಂಗೆಯ ದಡದ ಮೇಲೆ ಒಂದು ಜಾಗವನ್ನು ಕೊಂಡ್ಕೊಳ್ಬೇಕು. ಅಲ್ಲಿ ಶ್ರೀರಾಮಕೃಷ್ಣರ ಅವಶೇಷವನ್ನು ಪ್ರತಿಷ್ಠಾಪಿಸಿ ಒಂದು ಸ್ಮಾರಕವನ್ನು ಕಟ್ಟಿಸಬೇಕು. ಹಾಗೆ ಈ ಸನ್ಯಾಸಿ ಶಿಷ್ಯರೆಲ್ಲರೂ ಕೂಡ ಅಲ್ಲೇ ವಾಸವಾಗಿರೋ ಹಾಗಾಗಬೇಕು ಅನ್ನೋ ತೀವ್ರವಾದಂಥ ಇಚ್ಛೆ ಇತ್ತು. ಇದೇ ಕಾರ್ಯಕ್ಕಾಗಿ ಒಂದು ಸಾವಿರ ರೂಪಾಯಿಯನ್ನು ಕೊಡೋದಕ್ಕೆ ಸುರೇಂದ್ರ ಬಾಬು ಮುಂದೆ ಕೂಡ ಬಂದಿದ್ರು. ಅಲ್ದಲೇ ಇನ್ನು ಹೆಚ್ಚಿನ ಹಣವನ್ನು ಕೊಡ್ತೀನಿ ಅಂತ ವಾಗ್ದಾನ ಕೂಡ ಮಾಡಿದ್ರು. ಆದರೆ ಅಚಿಂತ್ಯನಾದ ಭಗವಂತನ ಇಚ್ಛೆ ಹಾಗೆ ಅವರು ನಿನ್ನೆ ರಾತ್ರಿ ಅಂದರೆ ಮೇ ಇಪ್ಪತ್ತೈದನೇ ತಾರೀಕಿನಂದು ಈ ಲೋಕವನ್ನೇ ತ್ಯಜಿಸಿ ಹೊರಟು ಹೋಗ್ಬಿಟ್ರು. ಮುಂದುವರಿತಾ ಹೇಳ್ತಾರೆ, ಈಗ ಈ ಸನ್ಯಾಸಿಗಳೆಲ್ಲ ಶ್ರೀರಾಮಕೃಷ್ಣರ ಅಸ್ಥಿಯನ್ನು ತೆಗೆದುಕೊಂಡು ಎಲ್ಲಿಗೆ ಹೋಗೋದು ಅನ್ನೋದು ತಿಳಿದಲೇ ಬಂದಿದೆ. ನಮ್ಮ ಬಂಗಾಳಿ ಜನ ಮಣಗಟ್ಲೆ ಮಾತನಾಡೋದ್ರಲ್ಲಿ ಗಟ್ಟಿಗರೇ ಹೊರತು ಕಿಂಚಿತ್ತೂ ಕೂಡ ಕಾರ್ಯರೂಪಕ್ಕೆ ತರೋರಲ್ಲ ಅನ್ನೋದು ನಿಮಗೆ ಗೊತ್ತಲ್ಲ. ಈ ಯುವಕರೆಲ್ಲ ಸನ್ಯಾಸಿಗಳು. ಈ ಕ್ಷಣದಲ್ಲಿ ಎಲ್ಲರಿಂದಲೂ ಕೂಡ ಬಿಡಿಸ್ಕೊಂಡು ತಮ್ಮ ತಮ್ಮ ದಾರಿಯನ್ನ ಹಿಡಿದು ಹೊರಟು ಬಿಡಬಲ್ಲರು. ಆದರೆ ಇವರನ್ನೆಲ್ಲ ಒಟ್ಟಿಗಡೆ ಒಟ್ಟಿಗೆ ಸೇರಿಸೋ ಹಾಗೆ ನೋಡ್ಕೊಳ್ಬೇಕಾದವನು ನಾನು. ಯಾಕೆ? ನಾನು ಶ್ರೀರಾಮಕೃಷ್ಣರಿಗೆ ವಚನವನ್ನು ಕೊಟ್ಟಿದ್ದೇನೆ. ಇವರ ಸೇವಕ ನಾನು. ನನಗೆ ತುಂಬ ದುಃಖ ಅನ್ನಿಸ್ತಾ ಇದೆ. ಶ್ರೀರಾಮಕೃಷ್ಣರ ಅವಶೇಷಗಳನ್ನು ಪ್ರತಿಷ್ಠಾಪನೆ ಮಾಡೋದಕ್ಕೆ ಒಂದು ತುಂಡು ಜಾಗ ಸಿಗ್ದಲೆ ಹೋಯ್ತಲ್ಲ.
ಇದನ್ನು ಭಾವಿಸಿದ್ರೆ ನನಗೆ ಎದೆ ಹಿಡಿದ ಹಾಗಾಗತ್ತೆ ಅಂತ ಮುಂದುವರಿಸ್ತಾ ಹೇಳ್ತಾರೆ. ಕಲ್ಕತ್ತಾದಂತಹ ಸ್ಥಳದಲ್ಲಿ ಸಾವಿರ ರೂಪಾಯಿಗೆಲ್ಲ ಜಾಗ ಕೊಂಡುಕೊಂಡು ದೇವಸ್ಥಾನವನ್ನು ಕಟ್ಟಿಸೋದಕ್ಕೆ ಸಾಧ್ಯವಾದರೂ ಇದೆಯೇನು? ನಮಗೆ ಬೇಕಾಗಬಹುದಾದ ಜಾಗಕ್ಕೆ ಕನಿಷ್ಠ ಪಕ್ಷ ಐದರಿಂದ ಏಳು ಸಾವಿರ ರೂಪಾಯಿ ಆದರೂ ಬೇಕಾಗತ್ತೆ. ಶ್ರೀರಾಮಕೃಷ್ಣರ ಶಿಷ್ಯರ ಪಾಲಿಗೆ ಈಗ ಉಳಿದಿರೋದು ಏಕಮಾತ್ರ ಸ್ನೇಹಿತ ಹಾಗೆ ಪೋಷಕ ಅಂದರೆ ನೀವೊಬ್ಬರೇ ಅಂತ ಪ್ರಮದ ಬಾಬು ಅವ್ರನ್ನ ಉದ್ದೇಶಿಸಿ ಪತ್ರದಲ್ಲಿ ಬರೀತಾರೆ. ನಮ್ಮೆಲ್ಲರ ಸ್ನೇಹಿತ ಪೋಷಕ ನೀವೊಬ್ಬರೇ. ವಾಯುವ್ಯ ಪ್ರಾಂತದಲ್ಲಿ ನಿಮ್ಮ ಕೀರ್ತಿನೂ ಕೀರ್ತಿ ಸ್ಥಾನಮಾನಗಳು ನಿಜಕ್ಕೂ ಕೂಡ ಹೆಸರುವಾಸಿಯಾಗಿದೆ. ನಿಮ್ಮ ಪರಿಚಯಸ್ಥರ ಸಂಖ್ಯೆಯಲ್ಲೂ ಕೂಡ ಅಲ್ಲಿ ಹೇರಳವಾಗಿದೆ. ಹಾಗಾಗಿ ಹಾಗಾಗಿ ನಿಮಗೆ ಪರಿಚಯ ಇರುವಂತಹ ಅನುಕೂಲಸ್ಥ ದೈವ ಭಕ್ತ ಜನರಿಂದ ಈ ಕಾರ್ಯಕ್ಕಾಗಿ ವಂತಿಕೆ ಕೇಳೋದರ ಬಗ್ಗೆ ಆಲೋಚಿಸಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ನಮ್ಮ ಈ ಆಲೋಚನೆ ಯುಕ್ತವಾದದ್ದು ಆಯಿತು ಅಂತ ನೀವು ಭಾವಿಸಿದ್ದೇ ಆದರೆ ನಿಮ್ಮ ಅನುಮತಿಯ ಮೇರೆ ನಾವು ತಕ್ಷಣ ನಿಮ್ಮಲ್ಲಿಗೆ ಹೊರಟು ಬರ್ತೇವೆ. ಈ ಒಂದು ಉದಾತ್ತ ಕಾರ್ಯಕ್ಕಾಗಿ ನನ್ನ ಪಾಲಿನ ಭಗವಂತ ಹಾಗೆ ಅವನ ಮಕ್ಕಳ ಸಲುವಾಗಿ ಮನೆಯಿಂದ ಮನೆಗೆ ಹೋಗಿ ಭಿಕ್ಷೆಯನ್ನು ಬೇಡೋದಕ್ಕೆ ನನಗೆ ಯಾವುದೇ ಸಂಕೋಚ ಇಲ್ಲ ಅಂತ ಬರೆದ್ರು. ಮುಂದುವರಿಸ್ತಾ ಮತ್ತೂ ಬರೀತಾರೆ, ನೀವು ನನ್ನನ್ನು ಕೇಳ್ಬೋದು ಏನಂತ, ನೀವು ಸನ್ಯಾಸಿಗಳಲ್ವೇನೋ, ಇಂಥ ವಿಚಾರಗಳೆಲ್ಲ ಹಚ್ಕೊಂಡು ಯಾಕೆ ತೊಂದರೆ ಪಡ್ತೀರಿ ಅಂತ. ಅದಕ್ಕೆ ಉತ್ತರವಾಗಿ ನಾನು ಹೇಳ್ತೇನೆ, ನಾನು ಶ್ರೀರಾಮಕೃಷ್ಣರ ದಾಸಾನುದಾಸ. ಹಾಗಾಗಿ ಅವರು ನಮ್ಮ ಜನ್ಮ ತಳೆದು ಅವರು ಜನ್ಮ ತಳೆದು ಅಭೂತಪೂರ್ವ ಆಧ್ಯಾತ್ಮಿಕ ಸಾಧನೆ ಮಾಡಿದಂಥ ಈ ನಾಡಿನಲ್ಲಿ ಅವರ ಹೆಸರನ್ನು ಅಮರಗೊಳಿಸೋದಕ್ಕೋಸ್ಕರ ಹಾಗೆ ಅವರ ಶಿಷ್ಯರಿಗೆ ಅವರ ಮಹಾದರ್ಶಗಳನ್ನು ಆಚರಣೆಗೆ ತರೋದ್ರಲ್ಲಿ ಕಿಂಚಿತ್ತಾದರೂ ಸಹಾಯ ಮಾಡೋದಕ್ಕಾಗಿ ಕಡೆಗೆ ಕಳ್ಳತನ ದರೋಡೆ ಮಾಡಬೇಕಾಗಿ ಬಂದರೂ ಕೂಡ ಅದಕ್ಕೆ ನಾನು ಸಿದ್ಧ. ಇಲ್ಲಿ ಕಳ್ಳತನ ದರೋಡೆ ಮಾಡಬೇಕು ಅಂತ ಸ್ವಾಮೀಜಿ ಹೇಳಿದ್ರಲ್ಲ ಅಂತ ನಾವು ಆಲೋಚನೆ ಮಾಡ್ಬೋದು. ಸ್ವಾಮೀಜಿ ಹೇಳ್ತಿರುವಂತಹ ಕಾಂಟೆಕ್ಸ್ಟನ್ನು ನಾವಿಲ್ಲಿ ಗಮನಿಸೋದಾದ್ರೆ ಸ್ವಾಮೀಜಿ ಅದೆಷ್ಟು ನೊಂದುಕೊಂಡಿದ್ದಾರೆ. ಇಷ್ಟು ದಿನಗಳಾದರೂ ಕೂಡ ಶ್ರೀರಾಮಕೃಷ್ಣರಿಗೆ ಒಂದು ಮಂದಿರವನ್ನು ಸ್ಥಾಪಿಸೋದಕ್ಕೆ ಸಾಧ್ಯವಾಗಲಿಲ್ಲ ಅನ್ನುವಂತಹ ತುಮುಲ ಇಲ್ಲಿ ಎದ್ದು ಕಾಣ್ತಾ ಇದೆ. ಮಾತನ್ನ ಮುಂದುವರೆಸ್ತಾ ಬ ಪತ್ರದಲ್ಲಿ ಬರೀತಾರೆ, ಅವರು ಈ ನಾಡಿನಲ್ಲಿ ಸ್ಮಾರಕ ರೂಪವಾದಂತಹ ದೇಗುಲವನ್ನು ಕಟ್ಟೋದಕ್ಕೆ ನಮ್ಮಿಂದ ಸಾಧ್ಯವಾಗಲಿಲ್ಲ. ಅದು ಅದು ಅತ್ಯಂತ ಶೋಚನೀಯವಾದಂತಹ ವಿಷಯ. ಬಂಗಾಳದ ಪರಿಸ್ಥಿತಿ ನಿಜಕ್ಕೂ ಕೂಡ ಅವಮಾನಕರವಾಗಿದೆ. ಇಲ್ಲಿನ ಜನ ತ್ಯಾಗ ಅನ್ನೋದರ ಅರ್ಥವನ್ನ ಕನಸಿನಲ್ಲೂ ಕೂಡ ಕಂಡುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ವಿಲಾಸ ಹಾಗೂ ಇಂದ್ರಿಯ ಭೋಗ ಅನ್ನೋದ್ರ ಈ ಜನತೆಯ ಸತ್ವವನ್ನೇ ಹಿಂಡಿ ಹೀರಿಬಿಟ್ಟಿದೆ. ಭಗವಂತ ಈ ಜನತೆಗೆ ಒಂದಷ್ಟು ತ್ಯಾಗ ಬುದ್ಧಿಯನ್ನ, ಒಂದಷ್ಟು ಪಾರಮಾರ್ಥಿಕ ಬುದ್ಧಿಯನ್ನ ಕರುಣಿಸ್ಲಿ ಅಂತ ನಾನು ಪ್ರಾರ್ಥಿಸ್ತೇನೆ ಅಂತ ಇಲ್ಲಿ ಸ್ವಾಮೀಜಿ ಬರೀತಾ ಇದ್ದಾರೆ. ಕಲ್ಕತ್ತಾ ಜನ ಅವರ ಮನಸ್ಥಿತಿ, ಅವರ ಭಾವನೆ, ಅವರ ಆಲೋಚನೆಗಳೇನಾಗಿತ್ತು ಅನ್ನೋದನ್ನ ಇಲ್ಲಿ ಸ್ವಾಮೀಜಿ ಸ್ಪಷ್ಟೀಕರಿಸಿ ಹೇಳ್ತಾ ಇದ್ದಾರೆ. ಮುಂದಿನದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.